ಅನುದಾನಿತ ಹಾಗೂ ಅನುದಾನ ರಹಿತ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಮಾನ್ಯತೆ ನವೀಕರಣಕ್ಕೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಹಲವಾರು ಮಾನದಂಡಗಳು ಇರುತ್ತೆ. ಮೊದಲಿಗೆ 1 ವರ್ಷ ಮಟ್ಟಿಗೆ ಮಾನ್ಯತೆ ಕೊಟ್ಟು ಅವುಗಳು ಸರಿಯಾದ ರೀತಿಯಲ್ಲಿ ಮುಂದುವರೆದರೆ ಮಾತ್ರ 10 ವರ್ಷಕ್ಕೆ ಮಾನ್ಯತೆ ಕೊಡ್ತಾರೆ. ಹಳೆ ಶಾಲೆಗಳು ಎಲ್ಲ ಮಾನದಂಡಗಳ ಪ್ರಕಾರ ಯಥಾಸ್ಥಿತಿ ಮುಂದುವರೆದರೆ ಮಾತ್ರ 10 ವರ್ಷ ಮಾನ್ಯತೆ ಮುಂದುವರಿಸ್ತಾರೆ. ಆದರೆ ಬೆಳಗಾವಿ ಜಿಲ್ಲೆಯ ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಮಾತ್ರ ಅದಾವುದನ್ನ ಸರಿಯಾಗಿ ಪರಿಶೀಲಿಸದೆ ಶಿಕ್ಷಣ ಇಲಾಖೆ ಮಾನದಂಡಗಳನ್ನು ಗಾಳಿಗೆ ತೂರಿ ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಗಳಿಗೆ ಮಾನ್ಯತೆ ಕೊಡ್ತಾ ಇರುವುದು ಬೆಳಕಿಗೆ ಬಂದಿದೆ.
ಈಗ ಬೆಳಗಾವಿ ವಿಭಾಗದೊಳಗೆ ಮತ್ತು ಚಿಕ್ಕೋಡಿ ವಿಭಾಗದೊಳಗೆ ಶೈಕ್ಷಣಿಕ ಕ್ಷೇತ್ರದೊಳಗೆ ಸಾಕಷ್ಟು ಗೋಲ್ಮಾಲ್ಗಳು ಕಂಡು ಬರ್ತಾವೆ. ಏನಂತಂದ್ರೆ ಈಗ ಅನುದಾನಿತ ಅನುದಾನ ರಹಿತ ಶಾಲೆಗಳು ಸಾಕಷ್ಟು ಅದಾವೆ. ಆದ್ರೆ ಆ ಶಾಲೆಗಳು ನಡೆಸಬೇಕಾದ್ರೆ ಕೆಲವು ಸರ್ಕಾರದ ಮಾನದಂಡಗಳು ಅದಾವೆ, ಸರ್ಕಾರದ ಒಂದು ನಿಯಮಗಳು ಅದಾವೆ. ಏನೇ ನಿಯಮಪ್ಪ ಅಂತಂದ್ರೆ ಆಟ ಆಡಲಿಕ್ಕೆ ಕ್ರೀಡಾಂಗಣ ಇರಬೇಕು, ಮತ್ತು ಶೌಚಾಲಯಗಳು ಇರಬೇಕು, ಶುದ್ಧ ಕುಡಿಯುವ ನೀರು ಇರಬೇಕು, ಸುರಕ್ಷತೆ ಇರಬೇಕು, ಹೆಣ್ಮಕ್ಳಿಗೆ ಬೇರೆ ಗಂಡು ಮಕ್ಳಿಗೆ ಬೇರೆ, ಹೀಗೆಲ್ಲ ಸುರಕ್ಷಿತವಾಗಿ ಅವನ್ನ ನಡೆಸ್ಬೇಕಾಗ್ತೈತಿ. ಮತ್ತು ಶಾಲೆಗಳ್ನ 10 ವರ್ಷ ನವೀಕರಣ ಮಾಡಕ್ಕೆ ಬರೋದಿಲ್ಲ. ಮೊದಲು ಒಂದು ವರ್ಷದ ಶಾಲೆ ಹೆಂಗೆ ನಡೆಸ್ತಾರೋ ನೋಡ್ಕೊಂಡು, ಆ ನಂತರ ಅದ್ರ ಹಿಂದಿನ ಹಾಜರಾತಿ ಎಲ್ಲ ನೋಡ್ಕೊಂಡು ಮುಂದೆ ಕಂಟಿನ್ಯೂ ಮಾಡ್ಕೊತ ಹೋಗ್ತಿರ್ತಾರೆ. ಒಳ್ಳೆ ಅದಕ್ಕೆ ಅವ್ರಿಗೆ ಪೂರಾ 100ಕ್ಕೆ 100% ಎಲ್ಲ ಫೆಸಿಲಿಟಿ ಕೊಟ್ಟು ಒದಗಿಸಿದಾರು. ಹಾಜರಾತಿ ಪುಸ್ತಕ ಎಲ್ಲ ಸರಿ ಅದಾವು, ಹಾಜರು ಹುಡುಗರು ಸಾಕಷ್ಟು ಅದಾವು ಅಂತಂದ್ರೆ ಅದನ್ನ 10 ವರ್ಷ ತನಕ ನವೀಕರಣ ಮಾಡ್ಬೋದು. ಆದರೆ ಬೆಳಗಾವಿ ಮತ್ತು ಚಿಕ್ಕೋಡಿ ವಿಭಾಗದಾಗಿಂದ ಅಧಿಕಾರಿಗಳು ಆ ಕಡೆ ನೋಡಾನಿಲ್ಲ, ಅವರು ಒಟ್ಟು ಅವ್ರು ನವೀಕರಣ ಮಾಡ್ಕೋತ ಹೊಂಟಿದಾರು. ಯಾಕೋ ಇಲ್ಲಿ ಸಂಶಯ ಬರಾಕತೈತಿ, ಇವ್ರು ಹಂಗೆ ಕಣ್ಣು ಮುಚ್ಚಿ ಹಂಗೆ ನವೀಕರಣ ಮಾಡ್ತಾರು ಅಂದರೆ ಏನಾದರೂ ಇರ್ಬೋದು ಅಂತೇಳಿ ನೀವು ಸಂಶಯ ಬರಾಕೈತಿ. ಅದಕ್ಕೆ ದಯಮಾಡಿ ಶಿಕ್ಷಣ ಸಚಿವರ ಕಡೆ ಸ್ವಲ್ಪ ಗಮನ ಹರಿಸಿ ಎಲ್ಲ ಶಾಲೆಗಳನ್ನ ಮತ್ತು ಈ ಸರ್ಕಾರಿ ಅಧಿಕಾರಿಗಳ ಕಚೇರಿಯಲ್ಲಿದ್ದಂಥ ರೆಕಾರ್ಡ್ಗಳನ್ನ ಪರಿಶೀಲನೆ ಮಾಡಿ ತಪ್ಪಿತಸ್ಥರಿದ್ದನ್ನು ಅವ್ರ ಮ್ಯಾಗ ಕಾನೂನು ಕ್ರಮ ತಗೋಬೇಕು. ಮತ್ತು ಇದೇನು ನಡೆದೈತಿ, ಇದು ಮಕ್ಕಳ ಭವಿಷ್ಯ, ಮಕ್ಕಳ ರಕ್ಷಣೆ ಸಲುವಾಗಿರ್ತೈತಿ. ಪಾಲಕರು ಏನೈತಿ ವಿಶ್ವಾಸ ಇಟ್ಕೊಂಡು ಶಾಲೆಗೆ ಮಕ್ಕಳನ್ನ ಕಳಿಸಿರ್ತಾರೋ, ಮಕ್ಕಳಿಗೆ ಸುರಕ್ಷತೆ ಕೊಡೋದು ಶಾಲೆ ವ್ಯವಸ್ಥಾಪಕ ಮಂಡಳಿ ಜವಾಬ್ದಾರಿ ಇರ್ತೈತಿ. ಶಾಲೆ ವ್ಯವಸ್ಥಾಪಕ ಮಂಡಳಿ ಸರಿಯಾಗಿ ನಡ್ಕೊಳ್ಬೇಕಾದ್ರೆ ಅವ್ರ ಮ್ಯಾಲೆ ಮೇಲಾಧಿಕಾರಿಗಳಾದಂಥ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಗಮನ ಹರಿಸ್ಬೇಕಾಗ್ತೈತಿ. ಆದರೆ ಇಲ್ಲಿ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಕಣ್ಮುಚ್ಚಿ ಕುಣಿಸೋದಕ್ಕೆ ಕಂಡು ಬರಾಕತೈತಿ. ದಯಮಾಡಿ ಶಿಕ್ಷಣ ಸಚಿವರ ಕಡೆ ಗಮನ ಹರಿಸಿ ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ತಗೋಬೇಕಂತೇಳಿ ತಮ್ಮ ವಾಹಿನಿ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಚಂದ್ರಕಾಂತ್ ಹುಕ್ಕೇರಿ, ಸಮಾಜ ಸೇವಕರು, ಚಿಕ್ಕೋಡಿ.
Uday Hosmani, KNN Kannada news, Chikkodi.